ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ಮಂಗಳೂರು ಗ್ರಾಮದ ವೈಶಿಷ್ಟ್ಯಪೂರ್ಣ ಅರ್ಥ ಕಲ್ಪಿಸಿದ ಪ್ರತಿಭಾ ಕಾರಂಜಿ ಕಲೋತ್ಸವ ಜಸ್ವಂತ್ ರಾಜ್ ಜೈನ್. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದ ಅಬ್ದುಲ್ ಕಲಾಂ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಸ್ವಂತ್ ರಾಜ್ ಜೈನ್ ಯಲಬುರ್ಗಾ ಮತ್ತು ಕುಕನೂರು ತಾಲೂಕು ಅನುದಾನ ರಹಿತ ಶಾಲಾ ಒಕ್ಕೂಟದ ಅಧ್ಯಕ್ಷರು ನೆರವೇರಿಸಿ ಮಾತನಾಡುತ್ತಾ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ತಮ್ಮದೇ ಆದ ಅನೇಕ ರೀತಿಯ ಚಟುವಟಿಕೆಗಳಿದ್ದು ಇಂತಹ ವೇದಿಕೆ ನಿರ್ಮಾಣವಾಗುವುದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಹೊರಹಾಕಲು ಉತ್ತಮ ವೇದಿಕೆಯಾಗಿದ್ದು ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತಿಸಿ ಅಂತಹ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಅಂತಿಮ ತೀರ್ಪನ್ನು ನೀಡುವುದರೊಂದಿಗೆ ಯಾವುದೇ ವಿದ್ಯಾರ್ಥಿಗಳಿಗೆ ಅಸಮಾಧಾನವಾಗದಂತೆ ತೀರ್ಪನ್ನು ನೀಡಬೇಕು. ಇವತ್ತಿನ ಪ್ರತಿಭಾ ಕಾರಂಜಿ ನೋಡಲು ಗ್ರಾಮದಲ್ಲಿ ಹಬ್ಬದ ವಾತಾವರಣ ಕಾಣುತ್ತಿದ್ದು ಉತ್ತಮವಾದ ಸಂಸ್ಕೃತಿ, ಕಲೆ, ಆಚರಣೆಗಳನ್ನು ಉಳಿಸಲು ಉತ್ತಮ ವೇದಿಕೆಯಾಗಿದೆ. ಮಂಗಳೂರು ಗ್ರಾಮದ ವೈಶಿಷ್ಟ್ಯಪೂರ್ಣ ಅರ್ಥ ಕಲ್ಪಿಸಿದ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮವಾಗಿದೆ ಎಂದು ಹೇಳಿದರು. ಮಹೇಶ್ ಸಬರದ್ ಎಂಜಿಎಒ ಅಧ್ಯಕ್ಷರು ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡುತ್ತಾ, ಕಲೆ, ಸಂಸ್ಕೃತಿಯ ಆಸಕ್ತಿಯನ್ನು, ಪ್ರತಿಭೆಯನ್ನು ಚಿಮ್ಮುವಂತಹ ವೈಶಿಷ್ಟ್ಯವಾದ ಈ ನಾಡಿನ ಮಣ್ಣಿನ ಕಣಕಣದಲ್ಲಿಯೂ ನಾಡಿನ ಸಂಸ್ಕೃತಿಯ ಕಲೆ ಪ್ರತಿಬಿಂಬಿಸುವ ಈ ನಾಡಿನ ಮಣ್ಣಿನ ಗುಣ ಧರ್ಮದಲ್ಲಿಯೇ ಹೆಜ್ಜೆ ಗುರುತುಗಳು ಕಾಣಸಿಗುತ್ತವೆ. ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಪಸರಿಸುವುದನ್ನು ಸ್ಮರಿಸಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಕಲೆ ಸಂಸ್ಕೃತಿ ಉಳಿಸುವಲ್ಲಿ ನಾಡಿನ ಕೀರ್ತಿ ಉತ್ತರ ಉತ್ತರೇ ಬೆಳೆಯಬೇಕಿದೆ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಪ್ರಾಸ್ತಾವಿಕ ನುಡಿಗಳನ್ನು ರವಿ ಡಿ ಮಳಗಿ ಸಿಆರ್ಪಿ ನೆರವೇರಿಸಿದರು. ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಗದುಗಿನ ಪುಣ್ಯಾಶ್ರಮದ ಡಾಕ್ಟರ್ ಪುಟ್ಟರಾಜು ಗವಾಯಿಗಳವರ ವೇಷಭೂಷಣ ತೋಟ ವಿದ್ಯಾರ್ಥಿ ಮತ್ತು ಸರಸ್ವತಿ ವೇಷವನ್ನು ಧರಿಸಿದ ವಿದ್ಯಾರ್ಥಿ ಎಲ್ಲರ ಗಮನವನ್ನು ಸೆಳೆದರು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಿಗೂ, ವರ್ಗಾವಣೆಗೊಂಡ ಹಾಗೂ ನೂತನವಾಗಿ ಆಗಮಿಸಿದ ಶಿಕ್ಷಕರಿಗೆ, ನಿರ್ಣಾಯಕರಿಗೂ, ದಾನಿಗಳಿಗೂ, ಮುಖ್ಯ ಅತಿಥಿಗಳಿಗೂ ಸನ್ಮಾನ್ಯ ಕಾರ್ಯಕ್ರಮ ನೆರವೇರಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಬಸವರಾಜ್ ಆಟದ ನೆರವೇರಿಸಿದರು. ಸ್ವಾಗತ ಕಾರ್ಯಕ್ರಮವನ್ನು ಮಾರುತಿ ಹದಿಮನಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಂಶುದ್ದೀನ್ ಎಂ ಖಾಜಿ ಅಬ್ದುಲ್ ಕಲಾಂ ಹಿರಿಯ ಪ್ರಾಥಮಿಕ ಶಾಲೆ ಅಧ್ಯಕ್ಷರು, ಜಸ್ವಂತ್ ರಾಜ್ ಜೈನ್ ಸಕ್ರಪ್ಪ ಚಿನ್ನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅನ್ನಪೂರ್ಣ ಸುರೇಶ್ ಮೇಗಳಶಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಶರಣಪ್ಪ ಎಮ್ಮಿ ಗ್ರಾಮ ಪಂಚಾಯತ್ ಸದಸ್ಯರು, ರವಿ ಡಿ ಮಳಗಿ ಸಿಆರ್ಪಿ ಮಂಗಳೂರು, ಮಹೇಶ್ ಸಬರದ್, ಬಸವರಾಜ್ ಮೇಟಿ, ಪೀರ್ ಸಾಬ್ ದಪೇದಾರ್, ಸುರೇಶ್ ಮಾದನೂರು, ಸುರೇಶ್ ಮಡಿವಾಳದ್, ಮಹಾವೀರ್ ಕಲ್ಬಾವಿ, ನಾಗರಾಜು ಅಂಜನಾದ್ರಿ, ಬಸವರಾಜ್ ಬಿಲ್ಲರ್, ದೇವೇಂದ್ರಪ್ಪ ಬಗನಾಳ್, ಮಂಜುನಾಥಯ್ಯ ತೆಗ್ಗಿನಮಠ್, ದೇವೇಂದ್ರಪ್ಪ ತಳವಾರ್, ಬಸರುದ್ದೀನ್ ಖಾಜಿ ಹಾಗೂ ವಿವಿಧ ಶಾಲೆಗಳ ಶಿಕ್ಷಕರು, ಶಿಕ್ಷಕಿಯರು ಮತ್ತು ಗ್ರಾಮದ ಗುರು ಹಿರಿಯರು, ಶಾಲಾ ವಿದ್ಯಾರ್ಥಿಗಳು ಇತರರು ಇದ್ದರು.
ಹುದುಗಿರುವಂತ ಸೂಕ್ತ ಕಲೆ ಮತ್ತು ಆಸಕ್ತಿಯನ್ನ ಇಲ್ಲಿ ಕಾರಂಜಿ ಹಾಗೆ ಚಿಮ್ಮುವಂತಹ ವಿಶಿಷ್ಟವಾಗಿರ್ತಕ್ಕಂಥ ಈ ಮಣ್ಣಿನ ಗುಣವಾಗಿದೆ.
ಚನ್ನಯ್ಯ ಹಿರೇಮಠ್, ಕುಕನೂರು ತಾಲೂಕು.
ಯಾಕಂದ್ರ ಈ ನೆಲದ ಮಣ್ಣು ಕಣ ಕಣದಲ್ಲಿಯೂ ಕೂಡ ಈ ನಾಡಿನ ಸಂಸ್ಕೃತಿಯನ್ನ, ಈ ನಾಡಿನ ಪರಂಪರೆಯನ್ನ ಪ್ರತಿಬಿಂಬಿಸುವಂತ ಹಲವಾರು ಹೆಜ್ಜೆ ಗುರುತುಗಳು ಈ ಮಣ್ಣಿನಲ್ಲಿ ಕಣ ಕಣದಲ್ಲಿಯೂ ಕೂಡ ಕಾಣ ಸಿಗ್ತಾ ಇವೆ. ಈ ಮಣ್ಣಿನ ಪ್ರತಿಭೆಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದವರೆಗೂ ಕೂಡ ಪಸರಿಸಿರುವುದನ್ನ ನಾವು ಇಲ್ಲಿ ಸ್ಮರಿಸಬಹುದು. ಹಾಗಾಗಿ.
ಇಲ್ಲಿ ಅಡಗಿದೆ. ಆ ಪ್ರತಿಭೆಯನ್ನು ಹುಟ್ಟು ತೆಗೆದುಕೊಡುವುದೇ ನಮ್ಮ ಪ್ರತಿಭಾ ಕಾರಂಜಿದ ಮುಖ್ಯ ಉದ್ದೇಶ. ಯಾವ ಮಗುವಿನ ಹತ್ತಿರ ಏನಾಗುತ್ತೆ, ಯಾವ ಯಾರು ಇದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ. ಯಾವ ಮಗು ಆರೋಗ್ಯದ ದೃಷ್ಟಿಯಿಂದ ಆಗಲಿ, ಸಂಗೀತ ದೃಷ್ಟಿಯಿಂದಾಗಲಿ, ನಾಟಕ ದೃಷ್ಟಿಯಿಂದಾಗಲಿ, ಪ್ರತಿಯೊಂದು ಮಕ್ಕಳ ಹತ್ರ ಒಂದೊಂದು ಕರೆದಿ ಪ್ರತಿಭೆ ಇದ್ದೇ ಇರುತ್ತೆ. ಅದು ತೆಗೆದ ಕಾರಂಜಿ ಸ್ಪರ್ಧೆ. ಈ ಕಾರ್ಯಕ್ರಮ ಮತ್ತು ಮಕ್ಕಳಿಗೆ ಹೆಚ್ಚಿಗೆ ಮಟ್ಟದಲ್ಲಿ ನಿರ್ಣಾಯಕರಾದಂಥ ಅಭಿಪ್ರಾಯ ಭಿನ್ನಾಭಿಪ್ರಾಯ ಇರ್ಬೋದು, ನೀವು ಆಯ್ಕೆ ಆದಂಥ ವ್ಯತ್ಯಾಸಗಳು ಆಗ್ಬೋದು, ಭಿನ್ನಾಭಿಪ್ರಾಯ ಇರ್ಬೋದು. ಆದರೆ ಯಾವುದೇ ದೇಶದಿಂದ ಆಯ್ಕೆ ಮಾಡಿರೋದಿಲ್ಲ. ಆಯ್ಕೆ ಎಲ್ಲರಿಗೂ ಸಮಾನಾಗಿ ಮಾಡಿರ್ತಾರೆ. ಅದು ಮೊದಲೇ ತಿಳ್ಕೊಳ್ಬೇಕು. ಯಾವುದೇ ರೀತಿಯಿಂದ ನ್ಯಾಯ ಅನ್ಯಾಯದ ಪ್ರಶ್ನೆ ಬರಬಾರ್ದು. ಅದು ಮನಸ್ಸಲ್ಲಿ ಇಟ್ಕೊಂಡು, ಯಾಕೆ ಅಭಿಪ್ರಾಯ ಬೇರೆ ಬೇರೆ ಇರ್ಬೋದು, ನೋಡೋ ದೃಷ್ಟಿ ಬೇರೆ ಇರ್ಬೋದು, ಮಾತಾಡೋ ದೃಷ್ಟಿ ಬೇರೆ ಇರ್ಬೋದು, ಕೇಳೋ ದೃಷ್ಟಿ ಬೇರೆ ಇರ್ಬೋದು, ಅಭಿಪ್ರಾಯ ಬೇರೆ ಇರುತ್ತೆ, ಭಿನ್ನಾಭಿಪ್ರಾಯ ಬೇರೆ. ಅದು ಯಾವುದೇ ರೀತಿಯಿಂದಾನು ಅದು ಒಂದೇ ಮಕ್ಕಳಲ್ಲಿ ಎಲ್ಲ ರೀತಿಯಿಂದ ಒಂದೇ ಮಕ್ಕಳು ಅನ್ನೋದು ಅನ್ಸ್ಕೊಂಡು ನಿರ್ಣಾಯಕರು ಕೊಡಬೇಕು ಅಂತ ನಿರ್ಣಾಯಕರಲ್ಲಿ ನನ್ನ ಮೊದಲೇ ವಿನಂತಿ. ಆ ಸಮಯ ಸಾಕಷ್ಟಾಗಿದೆ. ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಮಾಡಿ ಖಾದಿ ಸಂಸ್ಥೆಯವರು ಕೊಟ್ಟಿದ್ದಕ್ಕೆ ಬಹು ಧನ್ಯವಾದಗಳು. ಇಷ್ಟು ಹೇಳ್ತೀನಿ.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರತಿಭಾ ಕಾರಂಜಿಯನ್ನು ನಾವು ಅಚ್ಚುಕಟ್ಟಾಗಿ ಮಾಡಿಕೊಡ್ತೇವೆ ಅಂತ ತಿಳ್ಕೊಂಡು ಮುಖ್ಯೋಪಾಧ್ಯಾಯರ ಒಂದು ಸಭೆಯಲ್ಲಿ ಕೇಳಿದಾಗ ನಿಜಕ್ಕೂ ಈ ಒಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಯಾವುದೇ ಒಂದು ಅಡೆತಡೆ ಎಳಗಲ್ದೆ ಒಂದು ಊಟದ ವ್ಯವಸ್ಥೆ ಇರಬಹುದು, ಒಂದು ಪೆಂಡಾಲ್ ವ್ಯವಸ್ಥೆ ಇರಬಹುದು, ಒಂದು ಸಂಪೂರ್ಣವಾಗಿರ್ತಕ್ಕಂಥ ಎಲ್ಲ ಒಂದು ಸಕಲ ವ್ಯವಸ್ಥೆಯನ್ನ ಈ ಒಂದು ಸಂಸ್ಥೆಯ ಮುಖ್ಯೋಪಾಧ್ಯಾಯರಾದಿಯಾಗಿ ಎಲ್ಲರೂ ಕೂಡ ಬಹಳಷ್ಟು ಶ್ರಮದಿಂದ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಏನಿಲ್ಲಿ ಬಂದಿರತಕ್ಕಂತ ಸುಮಾರು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಇಪ್ಪತ್ತು ಶಾಲೆಗಳ ಒಂದು ಪ್ರೌಢಶಾಲೆ ಒಂದು ವಿದ್ಯಾರ್ಥಿಗಳು ಕೂಡ ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸ್ಪರ್ಧೆಯಲ್ಲಿ ನಿರ್ಣಾಯಕರಾಗಿ ಸುಮಾರು ಐವತ್ತು ಜನ ನಿರ್ಣಾಯಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಿರ್ಣಾಯಕರಾಗಿ ಆಗಮಿಸಿದ್ದಾರೆ. ಅವ್ರಿಗೆ ಪಾರದರ್ಶಕವಾಗಿ ಈ ಒಂದು ಮಕ್ಕಳಿಗೆ ನ್ಯಾಯವನ್ನು ಒದಗಿಸಿ ಈ ಒಂದು ಮಂಗಳೂರು ಕಷ್ಟಮಟ್ಟದಲ್ಲಿ ಒಂದು ಸ್ಪರ್ಧಾಳುಗಳು ಬಹುಶಃ ನಾವು ಎರಡ್ ಸಾವಿರದ ಇಪ್ಪತ್ತೆರಡು, ಎರಡ್ ಸಾವಿರದ ಇಪ್ಪತ್ತ್ ಮೂರು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಹುಶಃ ನಾವೆಲ್ಲ ಕಂಡಿದ್ದೇವೆ. ಏನಂದ್ರೆ ಏನು ಬಂದಿರತಕ್ಕಂತ ನಿರ್ಣಾಯಕರು ಕ್ಲಸ್ಟರ್ ಮಟ್ಟದಲ್ಲಿ ಆಯ್ಕೆ ಮಾಡ್ತಕ್ಕಂತ ಒಂದು ಏನು ಸ್ಪರ್ಧಾಳುಗಳದಾರೆ, ಅವೇ ಕೂಡ ನಮ್ಮ ತಾಲೂಕು ಮಟ್ಟಕ್ಕೆ ಆಯ್ಕೆ ಆಗಿದಂತ ಸಂದರ್ಭದಲ್ಲಿ ಅವರೇ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗಿರೋದು. ಅದ್ರ ಜೊತೆಗೆ ರಾಜ್ಯ ಮಟ್ಟಕ್ಕೂ ಕೂಡ ಆಯ್ಕೆಯಾಗಿ ಈ ಒಂದು ಮಂಗಳೂರು ವಲಯದ ಘನತೆಯನ್ನ ಈ ಒಂದು ಮಂಗಳೂರು ವಲಯದ ಎಲ್ಲಾ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಕೂಡ ಈ ಒಂದು ರಾಜ್ಯ ಮಟ್ಟದವರೆಗೆ ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ನಮ್ಮ ಮಕ್ಕಳು ಸ್ಪರ್ಧೆಯನ್ನು ಮಾಡಿ ಜಯಶೀಲರಾಗಿರ್ತಕ್ಕಂಥದ್ದು ಕೂಡ ಬಹಳ ಹೆಮ್ಮೆಯ ಸಂಗತಿ ಅಂತ ಅಂದುಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ.